ಬರ್ಬರ ಹತ್ಯೆ ನಡೀತು. ಆ ಹತ್ಯೆ ಹೇಗ್ ನಡೀತಂದ್ರೆ ಅವ್ರಿಗೆ ಗೊತ್ತಿಲ್ಲ ಹತ್ಯೆ ಮಾಡಿದವ್ರಿಗೆ ಅದು ಯಾವ ಕುಟುಂಬದಿಂದ ಬಂದಿದ್ದು, ಯಾವ ಸಮಾಜದಿಂದ ಬಂದಿದ್ದು ಅಂತ. ಬಟ್ ಅವನು ಹತ್ಯೆ ಮಾಡ್ಬೇಕಾದ್ರೆ ಅವನಿಗೆ ಹಿಂದ್ಗಡೆಯಿಂದ ಬಂದು ಒಂದು ಚದಾರವನ್ನ ಒತ್ತಿ ಅವನ್ನ ಕಣ್ಣು ಕಟ್ಟಿ ಅವನ್ನ ಹತ್ಯೆ ಮಾಡಿದ್ರು. ಆದ್ರೆ ಗವಿಸಿದ್ದಪ್ಪ ನಾಯಕ ಏನಾದ್ರೂ ಮಾಡ್ಲಿಲ್ಲ ಅಂದ್ರೆ ಬಂದವ್ರನ್ನೆಲ್ಲ ಚೆಂಡಾಡ್ತಕ್ಕಂತ ಶಕ್ತಿ ಅವನಿಗೆ ಇತ್ತು. ಆದ್ರೂ ಅವತ್ತು ಹತ್ಯೆಯನ್ನ ಮಾಡಿ ಏನೋ ಮಾಡಿ ಆ ಸ ಗವಿಸಿದ್ದಪ್ಪನ್ನ ಅವತ್ತೇ ಏನೋ ಪೋಸ್ಟ್ ಮಾರ್ಟಮ್ ಮಾಡಿ ಬೇಗ ಮಾಡಿ ಅವನ್ನ ಒಂದು ಸಮಾಧಿ ಮಾಡಿಬಿಟ್ರೆ ಇದು ಮುಗಿದೋಗ್ಬಿಡುತ್ತೆ, ಇದು ಮುಚ್ಚೋಗ್ಬಿಡುತ್ತೆ ಅಂತಂದು ಅನ್ಕೊಂಡಿದ್ರು. ಆದ್ರೆ ಗವಿಸಿದ್ದಪ್ಪನ ಶಕ್ತಿ ಎಷ್ಟಿದೆ ಅಂತ ಇನ್ನೂ ಗೊತ್ತಿಲ್ಲ ಅವ್ರಿಗೆ. ಇವತ್ತೇನ್ ಜನಸ್ತೋಮ ಕಲ್ತಿದೆಯಲ್ಲ, ಇದು ಇನ್ನೂ ಟ್ರಯಲ್. ಇದು ಇದು ಗವಿಸಿದ್ದಪ್ಪಗೆ ನ್ಯಾಯ ಒದಗ್ಲಿಲ್ಲ ಅಂದ್ರೆ ಇನ್ನು ಪಿಕ್ಚರ್ ಪಿಕ್ಚರ್ ಬಾಕಿ ಇದೆ. ಇವತ್ತು ನಾವು ಹತ್ಯೆ ಆದ ನಂತರ ನಾವು ದಡೇಸ್ಗೂರ್ ಅವರು ತಂದೆ ತಾಯಿನ ಕಾಣಕ್ ಹೋದ್ವಿ. ಆ ತಾಯಿ ಅಳುತ್ತಾ ಒಂದೇ ಒಂದು ಮನವಿ ಮಾಡ್ಕೊಂಡ್ಲು, ನನಗ್ ದುಡ್ಡು ಬೇಡ, ಹತ್ಯೆ ಆಗಿದಲ್ಲ, ನನ್ನ ಮಗ ವಾಪಸ್ ಬರೋದಿಲ್ಲ ನಂಗೆ ಗೊತ್ತು, ಆದ್ರೆ ಅವನಿಗೆ ನ್ಯಾಯ ಒದಗಿಸ್ಬೇಕು ನೀವು ಅಂತಂದು ಹೇಳಿದ್ರು. ಆ ನ್ಯಾಯಕ್ಕೋಸ್ಕರ ನಾವು ಯಾವಾಗ ರಾಮುಲಣ್ಣನಿಗೆ ಫೋನ್ ಮಾಡಿದ್ವಿ, ಆ ಫೋನ್ ಮುಖಾಂತರ ಅವ್ರು ಒಂದು ಒಂದೇ ಒಂದು ಇದರಲ್ಲಿ ರಾಮುಲಣ್ಣವರು ಬಂದು ಬಂದ ತಕ್ಷಣ ಇಲ್ಲಿ ಅದಕ್ಕೊಂದು ಶಕ್ತಿ, ದೊಡ್ಡ ಶಕ್ತಿಯನ್ನ ಒಂದು ತುಂಬಿ ಹೋದ್ರು. ಇವತ್ತು ಗವಿಸಿದ್ದಪ್ಪನಿಗೆ ಅನ್ಯಾಯ ಆಗಿರ್ಬೋದು, ಇವತ್ತು ನಾಳೆ ಇನ್ನೊಬ್ಬರಿಗೆ ಅನ್ಯಾಯ ಆಗಿರ್ಬೋದು. ಕಳೆದ ಎರಡು ವರ್ಷದಿಂದ ನಾವು ನೋಡ್ತಾ ಇದ್ದೀವಿ, ಹುಬ್ಳಿಯಲ್ಲಿ ನೇಹ ಹತ್ಯೆ ಆಯ್ತು, ಕೊಪ್ಪಳದಲ್ಲಿ ಗವಿಸಿದ್ದಪ್ಪನ ಹತ್ಯೆ ಆಯ್ತು. ಈ ಹತ್ಯೆಗಳನ್ನ ನಾವು ತಡಿಬೇಕಂದ್ರೆ ಇವತ್ತು ನಾವೇನು ಒಗ್ಗಟ್ಟಾಗಿದ್ದೀವಲ್ಲ, ಆ ಒಗ್ಗಟ್ಟು ಮತ್ತು ಅವನಿಗೆ ಈಗ ಹತ್ಯೆ ಆಗಿರ್ತಕ್ಕಂಥದ್ದು ಹಿಂದೆ ಏನು ಕೈವಾಡಿದೆ ಅಂತಂದು ನಾವು ಮೊದಲು ಪತ್ತೆ ಹಚ್ಚಬೇಕಾಗತ್ತೆ. ಇವತ್ತು ಅವನಿಗೆ ಅಷ್ಟೊಂದು ರೀಲ್ಸ್ ಮಾಡಿ ಒಂದು ಕತ್ತಿಯನ್ನ ತೋರಿಸಿ ಅವನ ಹತ್ಯೆ ಮಾಡ್ತಾನಂದ್ರೆ ಅವನಿಗೆ ಧೈರ್ಯ ತುಂಬಿದ್ದು ಯಾರು, ಅವ್ರಿಗೆ ಧೈರ್ಯ ತುಂಬಿದ್ದ ಸಂಘಟನೆ ಯಾವುದು, ಅವನಿಗೆ ಧೈರ್ಯ ತುಂಬಿದ ನಾಯಕರು ಯಾರು ಅಂತ ಇವತ್ತು ಹೊರಗಡೆ ಬರಬೇಕಾಗುತ್ತೆ. ಇವತ್ತು ಇದು ರಾಜ್ಯ ಸರ್ಕಾರದಿಂದ, ಎಸ್ ಐ ಟಿ ತನಿಖೆಯಿಂದ, ಪೊಲೀಸರಿಂದ ಹೊರಗಡೆ ಬರಕ್ ಸಾಧ್ಯನೇ ಇಲ್ಲ. ಇದು ಇದು ಒಂದು ದೊಡ್ಡ ಜಾಲ ಇದು. ಆ ಜಾಲ ಏನಾದ್ರೂ ಹೊರಗಡೆ ಬರ್ಬೇಕಂದ್ರೆ ಅದಕ್ಕೆ ಸಿಬಿಐ ಇಲ್ಲ ಎನ್ ಐ ತನಿಖೆ ಆಗ್ಲೇಬೇಕು. ಅದು ಆಗೋವರೆಗೂ ಈ ಹೋರಾಟ ಮಾತ್ರ ನಿಲ್ಲೋದಿಲ್ಲ. ಇವತ್ತು ರಾಜ್ಯ ಸರ್ಕಾರಕ್ಕೆ ಇನ್ನೊಂದು ಮನವಿ ಮಾಡಕ್ ಇಷ್ಟಪಡ್ತೀನಿ ನಾನು. ಅವರಿಗೆ ಬರ್ತಕ್ಕಂತ ಸವಲತ್ತನ್ನ ನೀವು ಕೊಡೋದು ಬೇಕಾಗಿಲ್ಲ, ಅದು ಅಂಬೇಡ್ಕರ್ ಆಗ್ಲೇ ಕೊಟ್ಟು ಹೋಗ್ಬಿಟ್ಟಿದ್ದಾರೆ, ಅದು ಸವಲತ್ತು ಬಂದೇ ಬರುತ್ತೆ.
ತಾವು ಮಂಗಳೂರಲ್ಲಿ ಹತ್ಯೆ ಆದ್ರೆ ಹೋಗಿ ಐವತ್ತು ಲಕ್ಷ ರೂಪಾಯಿ ಅನೌನ್ಸ್ ಮಾಡ್ತೀರಿ, ಇಲ್ಲಿ ಬಂದ್ರೆ ಬರ್ತಕ್ಕಂಥ ಸವಲತ್ತುಗಳನ್ನ ಅನೌನ್ಸ್ ಮಾಡ್ತೀರಿ. ಇವತ್ತು ಆ ಕುಟುಂಬಕ್ಕೆ ಒಂದೇ ನೌಕರಿ ಅಲ್ಲ, ಮೂರು ಜನ ಸೋದರಿಯರಿದ್ದಾರೆ, ಇಬ್ರು ತಂದೆ ತಾಯಿ ಇದ್ದಾರೆ. ಅವನು ಒಬ್ನೇ ಅವನೊಬ್ನೇ ದುಡಿದು ಆ ಕುಟುಂಬನ ನಡೆಸ್ತಿದ್ದ. ಇವತ್ತು ಸರ್ಕಾರ ಆ ಮೂರು ಸೋದರಿಯರಿಗೂ ಸರ್ಕಾರಿ ನೌಕರಿ ಕೊಡಬೇಕು ಮತ್ತು ತಂದೆ ತಾಯಿಗೂ ಒಂದು ಕೋಟಿ ರೂಪಾಯಿಯನ್ನ ಕೊಡ ಕೊಡಬೇಕು ಅಂತ ಹೇಳಿ ಆಗ್ರಹಿಸಿ ಇವತ್ತು ಇಲ್ಲಿ ಬಂದಿರತಕ್ಕಂತ ಎಲ್ಲ ನನ್ನ ತಾಯಂದಿರು ತಂದೆಂದರಿಗೆ ವಂದಿಸಿ, ನನಗೆ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ವಂದಿಸಿ ನನ್ನ ನಾಲ್ಕು ಮಾತನ್ನು ಮುಗಿಸ್ತೇನೆ.